ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕು. ಉತ್ತರ ಕರ್ನಾಟಕದಿಂದ ಧರ್ಮಸ್ಥಳ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ನೋಡುವಂಥವರಿಗೆ ಬೆಸ್ಟು ಟ್ರೈನು, ಅದರ ಬಗ್ಗೆ ಮಾಹಿತಿ ಕೊಡುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಸ್ನೇಹಿತರೆ, ಆಲ್ಮಟ್ಟಿಯಿಂದ ಗದಗ ತನಕ ಡಬಲ್ ಟ್ರ್ಯಾಕ್ ಇಲ್ಲ, ಸಿಂಗಲ್ ಟ್ರ್ಯಾಕಲ್ಲೇ ಇವತ್ತು ಓಡಾಡ್ತಿರೋದು. ಆ ಕಾರಣದಿಂದ ಈಗ ಡಬಲ್ ಟ್ರ್ಯಾಕ್ ಮಾಡ್ತಾಯಿದ್ದಾರೆ. ಜೊತೆಗೆ ಕರೆಂಟು ಲೈನು ಸಹ ಹೊಸ್ದಾಗಿ ಮಾಡ್ತಾಯಿದ್ದಾರೆ. ಜೊತೆಗೆ ಆಲ್ಮಟ್ಟಿಯಲ್ಲಿರುವ ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಡ್ಯಾಮ್ ಇದೆಯಲ್ಲ, ಅದು ಸಹ ಟ್ರೈನಲ್ಲಿ ಕಾಣುತ್ತದೆ. ಇದು ಕೃಷ್ಣಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಕರ್ನಾಟಕದಲ್ಲಿ ಅತಿ ಹೆಚ್ಚು ನೀರು ಸಂಗ್ರಹಣೆ ಆಗುವ ಡ್ಯಾಮಲ್ಲಿ ಈ ಆಲ್ಮಟ್ಟಿ ಡ್ಯಾಮು ಸಹ ಒಂದು. ಅದರ ಜೊತೆಗೆ ಇನ್ನೊಂದು ವಿಶೇಷತೆ ಏನೆಂದರೆ, ನೀವು ಟ್ರೈನಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಮುಂಭಾಗದಲ್ಲಿ ನೋಡ್ತಿರಲ್ಲ, ಅದೇ ರೀತಿ ಸ್ವಲ್ಪ ದೂರ ಆದಮೇಲೆ ಟ್ರೈನು ಕ್ರಾಸ್ ಆಗುತ್ತೆ. ಕ್ರಾಸ್ ಆದಾಗ ಹಿಂಭಾಗದಲ್ಲಿರುವ ಡ್ಯಾಮು ಸಹ ಕಾಣುತ್ತದೆ. ಇದೇ ನೋಡಿ, ಡ್ಯಾಮ್ ಹಿಂಭಾಗದಲ್ಲಿ ಸಹ ಟ್ರೈನಲ್ಲಿ ಕಾಣುತ್ತದೆ. ಸ್ನೇಹಿತರೆ, ಎಲ್ಲ ನೋಡಿ ಈಗ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಮುಂಚೆ ಇದ್ದವು ನಿಲ್ದಾಣಗಳನ್ನೆಲ್ಲ ಒಂಚೂರು ಆಲ್ಟ್ರೇಷನ್ ಮಾಡ್ತಿದ್ದಾರೆ. ಅದರ ಜೊತೆಗೆ ಸಿಂಗಲ್ ಟ್ರ್ಯಾಕ್ ಇತ್ತಲ್ಲ, ಅದನ್ನು ಡಬಲ್ ಟ್ರ್ಯಾಕ್ ಮಾಡ್ತಾಯಿದ್ದಾರೆ. ಆ ಕಾರಣದಿಂದ ರೈಲ್ವೆ ಹಳಿ ಪಕ್ಕದಾಗೆಲ್ಲ ನೋಡ್ರಿ, ಈ ಪಿಲ್ಲರ್ಗಳಿದ್ದಾವೆ, ಅದರ ಜೊತೆ ಕಬ್ಬಿಣಗಳು, ಮಿಷಿನರಿ ಸಾಮಾನುಗಳು, ಕೆಲಸ ಮಾಡೋರು ಕಾಣ್ತಾ ಇರ್ತಾರೆ. ನೀವು ಓಡಾಡ್ಬೇಕಾದ್ರೆ, ಟ್ರಾವೆಲ್ ಮಾಡ್ಬೇಕಾದ್ರೆ ಅಬ್ಸರ್ವ್ ಮಾಡಿರಿ. ನೋಡಿರಿ, ಎಲ್ಲ ಥರದ್ದು ಮಿಷಿನ್ಗಳು ಇಲ್ಲಿದ್ದಾವೆ. ಇನ್ನೊಂದು ವಿಶೇಷತೆ ಏನು ಗೊತ್ತಾ ಸ್ನೇಹಿತರೆ, ಆಲ್ಮಟ್ಟಿ ಡ್ಯಾಮ್ ಇದೆಯಲ್ಲ, ಆ ಹಿನ್ನೀರಿಂದ ನೀರೆಲ್ಲ ಇದೆ ಇಲ್ಲಿ. ಹಿನ್ನೀರಿನ ಭಾಗದ ನೀರೆಲ್ಲ ಇಲ್ಲೆಲ್ಲ ಹೆಚ್ಚು ಕಮ್ಮಿ ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟ್ರ್ ತನಕಲೂ ಅದು ನೀರಿದೆ. ಆ ಕಾರಣದಿಂದ ಅವೆಲ್ಲ ಫಿಲ್ಲರ್ಗಳು ಹಾಕಿ ಸೇತುವೆಗಳನ್ನೆಲ್ಲ ಕಟ್ತಾ ಇದ್ದಾರೆ ಸ್ನೇಹಿತರೆ. ನೋಡಿರಿ, ಎಲ್ಲ ಅರ್ಧ ಬರ್ಧ ಐತೆ. ಕರೆಂಟ್ ಟ್ರೈನ್ ಇರ್ಬೋದು ಅರ್ಧ ಬರ್ಧ, ಹಳಿ ಹಾಕ್ತಿದಾರಲ್ಲ ಅದು ಅರ್ಧ ಬರ್ಧ, ಆಮೇಲೆ ಜಲ್ಲಿ ಎಲ್ಲ ಹಾಕ್ತಾರಲ್ಲ, ಎಲ್ಲ ಅರ್ಧ ಬರ್ಧ ಹಾಕ್ತಿದ್ದಾರೆ. ಇನ್ನೊಂದು ಎರಡರಿಂದ ಎರಡೂವರೆ ವರ್ಷ ಮೂರು ವರ್ಷದೊಳಗೆ ಈ ಭಾಗದಾಗೂ ಸಹ ಕಂಪ್ಲೀಟಾಗಿ ಅವಾಗ ಏನಾಗುತ್ತಂದರೆ ಟ್ರೈನ್ಗಳು ಬೇಗ ಬೇಗ ಹೋಗ್ತವೆ. ಈಗೇನಾಯ್ತು ಅಂದರೆ ಸದ್ಯಕ್ಕೆ ಒಂದೇ ಸಿಂಗಲ್ ಟ್ರ್ಯಾಕ್ ಐತಲ್ಲ, ಹೋಗೋ ಟ್ರ್ಯಾಕಲ್ಲೇ ಬೇರೆ ಟ್ರೈನು ಅದೇ ಟ್ರ್ಯಾಕಲ್ಲೇ ಬರಬೇಕು. ಆ ಕಾರಣದಿಂದ ನಿಲ್ದಾಣಗಳಲ್ಲಿ ಸ್ವಲ್ಪ ಸಮಯ ಹೊತ್ತು ಟ್ರೈನ್ಗಳನ್ನ ನಿಲ್ಲಿಸ್ತಾರೆ ಈ ಭಾಗದ ನಿಲ್ದಾಣಗಳಲ್ಲಿ. ಉತ್ತರ ಕರ್ನಾಟಕದ ಭಾಗದ ಜನರು ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳ ಎರಡು ಸ್ಥಳಗಳನ್ನು ನೋಡಬೇಕೆಂದರೆ ಈ ಟ್ರೈನ್ ಆಯ್ಕೆ ಮಾಡ್ಕೊಂಡ್ರೆ ಸೂಕ್ತ. ಏಕೆಂದರೆ ಇದು ಮಧ್ಯಾಹ್ನ ಮೂರು ಗಂಟೆಗೆ ವಿಜಯಪುರದಿಂದ ಹೊರಟು ಬಾಗಲಕೋಟೆ, ಗದಗ, ಹುಬ್ಳಿ ಜಂಕ್ಷನ್ ಮುಖಾಂತರ, ಹಾವೇರಿ, ದಾವಣಗೆರೆ, ಬೀರೂರು ಜಂಕ್ಷನ್ ಮುಖಾಂತರ ಹಾಸನ, ಸಕಲೇಶಪುರದಿಂದ ಕುಕ್ಕೆ ಸುಬ್ರಹ್ಮಣ್ಯ ರೋಡಿಗೆ ಬೆಳಗಿನ ಜಾವ ಏಳರಿಂದ ಎಂಟು ಗಂಟೆ ಸಮೀಪಕ್ಕೆ ತಲುಪುತ್ತದೆ.
ಗೆಳೆಯರೇ, ಇದು ಗದಗ ಜಂಕ್ಷನ್ನು. ಇಲ್ಲಿ ಟ್ರೈನು ಇಂಜಿನ್ ಚೇಂಜ್ ಆಗುತ್ತದೆ. ಈಗ ನಾನು ತೋರಿಸ್ತಾ ಇದ್ದೀನಲ್ಲ ಸ್ನೇಹಿತರೆ, ಇದು ಮಂಗಳೂರು ತಲುಪೋದ್ರೊಳಗೆ ಎರಡು ಸಲ ಇಂಜಿನ್ ಚೇಂಜ್ ಆಗುತ್ತದೆ. ಒಂದು ಗದಗ ಜಂಕ್ಷನಲ್ಲಿ ಚೇಂಜ್ ಆಗುತ್ತದೆ, ಆಮೇಲೆ ಹುಬ್ಳಿ ಜಂಕ್ಷನಲ್ಲಿ ಚೇಂಜ್ ಆಗುತ್ತದೆ. ವಿಜಯಪುರದಿಂದ ಮಂಗಳೂರಿಗೆ ತಲುಪೋದ್ರೊಳಗೆ ಇದು ಎರಡು ಸಲ ಇಂಜಿನ್ ಚೇಂಜ್ ಆಗುತ್ತದೆ. ಒಂದು ಸಲ ಫ್ರಂಟಾಗಿರೋದು ಬ್ಯಾಕಿಗೆ ಬರ್ತೀವಿ ನಾವು, ಆಮೇಲೆ ಬ್ಯಾಕಾಗಿದ್ದರೆ ಮತ್ತೆ ಫ್ರಂಟಿಗೆ ಬರ್ತೀವಿ. ಇಂಜಿನ್ ಎಲ್ಲಿರುತ್ತೋ ಅದು ಫ್ರಂಟು, ಇಂಜಿನ್ ಎಲ್ಲಿರಲ್ಲ ಅದು ಬ್ಯಾಕು. ಆ ಕಾರಣದಿಂದ ಇದು ಹೋಗೋದ್ರೊಳಗೆ ಎರಡು ಸಲ ಚೇಂಜ್ ಆಗುತ್ತದೆ. ಗದಗ ಜಂಕ್ಷನಲ್ಲಿ ನೋಡಿರಿ, ಇದು ಬೋಗಿ ಚೇಂಜ್ ಆಗ್ತೈತಿ. ಈಗ ಇಂಜಿನ್ ಚೇಂಜ್ ಆಗಿರೋದಕ್ಕೆ ಜನ ಎಲ್ಲ ಒಂಥರ ಕ್ಯೂರಿಯಾಸಿಟಿ ನೋಡೋಕ್ಕೆ ಅಂತಲೇ ಎಲ್ಲ ಕ್ಯೂರಿಯಾಸಿಟಿಯಾಗಿ ನಿಂತಾರೆ. ಯಾವ ಥರ ಇಂಜಿನ್ನ ಕನೆಕ್ಟ್ ಮಾಡ್ಕೊತಾರೆ ಬೋಗಿಗಳಿಗೆ, ಏನಾಗಲಿ ಒಂದು ಸಲ ನೋಡ್ಬೇಕು ಅನ್ನೋದು ಕ್ಯೂರಿಯಾಸಿಟಿ ಇರುತ್ತಲ್ಲ, ಹಂಗಾಗಿ ಎಲ್ಲ ಜನಗಳು ನೋಡ್ತಾ ಇದ್ದಾರೆ. ಇನ್ನೊಂದು ಈ ಟ್ರೈನಿನ ವಿಶೇಷತೆ ಏನೆಂದರೆ ಇದರಲ್ಲಿ ಸ್ಲೀಪರ್ ಬೋಗಿಗಳು ಇದ್ದಾವೆ, ನಾನ್ ಸ್ಲೀಪರ್ ಬೋಗಿಗಳು ಇದ್ದಾವೆ, ಎ ಸಿ ಸ್ಲೀಪರ್ ಬೋಗಿಗಳು ಇದ್ದಾವೆ. ನಿಮ್ಮ ಬಜೆಟಿಗೆ ಅನುಕೂಲ ತಕ್ಕನಂಗೆ ಬೋಗಿಗಳಿದ್ದಾವೆ. ನಾವು ಒಂದು ಸ್ವಲ್ಪ ಆರ್ಡಿನರಿ ಬೋಗಿಗೆ ಹೋಗ್ತೀವಿ, ಕಡಿಮೆ ಬಜೆಟ್ ಅಂದರೆ ಅದಕ್ಕೆ ನಾನ್ ಎ ಸಿ ಸ್ಲೀಪರ್ ಬೋಗಿಗಳಿದ್ದಾವೆ. ಇಲ್ಲ ಒಂದು ಸ್ವಲ್ಪ ನಾವು ಲಕ್ಸುರಿಯಾಗಿ ಹೋಗ್ತೀವಿ ಅಂದರೆ ಅದಕ್ಕೆ ಎ ಸಿ ಬೋಗಿಗಳು ಇದ್ದಾವೆ. ಇಲ್ಲ ನಾವು ಎಷ್ಟೋ ನಿಂತ್ಕೊಂಡಾರ ಆಗಲಿ ಕುತ್ಕೊಂಡಾರ ಆಗಲಿ ನಾವು ಹೋಗ್ಬೇಕು, ನಾವು ತಲುಪಬೇಕು, ನಮ್ಮ ತ ಜಾಸ್ತಿ ದುಡ್ಡಿಲ್ಲ, ಈಗ ಎಮರ್ಜೆನ್ಸಿ ಬಂತು, ರಿಸರ್ವೇಷನ್ ಮಾಡ್ಸೋಕ್ಕೆ ಒಂದು ವಾರ ಟೈಮ್ ಬೇಕು, ಒಂದು ವಾರ ಮುಂಚೆ ರಿಸರ್ವೇಷನ್ ಮಾಡಿಸಿದ್ರೆ ಟಿಕೆಟ್ ಸಿಗುತ್ತೆ, ಇಲ್ಲಾಂದರೆ ಸಿಗಲ್ಲ. ಇವತ್ತು ಹೋಗಲೇಬೇಕು ಹೋಗಲೇಬೇಕು ಅನ್ನೋರಿಗೆ ಹಿಂದೆ ಮುಂದೆ ಬೋಗಿಗಳಿರ್ತವೆ. ನಾವು ನಿಂತ್ಕೊಂಡಾರ ಹೋಗ್ತೀವಿ, ಇಲ್ಲ ಪ್ಲಾಟ್ಫಾರಮ್ ಕೆಳಗಡೆಗಾರ ಕುತ್ಕೊಂಡು ಹೋಗ್ತೀವಿ. ಒಟ್ಟು ನಾವು ಹೋಗೋ ಪ್ಲೇಸು ತಲುಪ್ಸಿದ್ರೆ ಸಾಕು ಅನ್ನೋ ಅಂಥವ್ರಿಗೂ ಸಹ ಇಲ್ಲಿ ಒಂದು ನಾಲ್ಕೈದು ಬೋಗಿಗಳು ಇದ್ದಾವೆ. ಅದರ ಜೊತೆಗೆ ಮಹಿಳೆಯರಿಗೆ ಅಂತಲೇ ಸಪ್ರೇಟು ಬೋಗಿಗಳು ಇದ್ದಾವೆ, ಎರಡು ಬೋಗಿ ಮಹಿಳೆಯರಿಗೆ ಅಂತಲೇ ಇದ್ದಾವೆ. ಅದರ ಜೊತೆಗೆ ಲಗೇಜ್ ಬಾಕ್ಸು ಸಹ ಇದೆ. ಒಂದು ನಾಲ್ಕರಿಂದ ಐದು ಟನ್ನಷ್ಟು ಲಗೇಜು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಾಟ ಮಾಡೋಕ್ಕೆ ಲಗೇಜ್ ಬಾಕ್ಸು ಇದ್ದಾವೆ. ನೀವೇನಾದರೂ ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳ ಎರಡು ಸ್ಥಳಗಳನ್ನು ನೋಡೋಕ್ಕೆ ಈ ಟ್ರೈನಲ್ಲಿ ನೀವು ಮುಂಚೆಯೇ ರಿಸರ್ವೇಷನ್ ಮಾಡಿಸ್ಬೇಕು. ಮಿನಿಮಮ್ಮು ಒಂದು ಆರರಿಂದ ಏಳು ದಿನ ಹಿಂದೆಯೇ ನೀವು ಮುಂಚೆಯೇ ರಿಸರ್ವೇಷನ್ ಮಾಡಿಸ್ಬೇಕು. ಏಕೆಂದರೆ ಬೋಗಿಗಳು ಎಲ್ಲ ಖಾಲಿಯಾಗಿರ್ತವೆ. ನಾವು ಸಡನ್ನಾಗಿ ಹೋಗಿ ಎರಡು ದಿನ ಮೂರು ದಿನದೊಳಗೆ ನಮಗೆ ರಿಸರ್ವೇಷನ್ ಸೀಟ್ ಬೇಕು ಅಂದರೆ ಯಾವುದೇ ಕಾರಣಕ್ಕೂ ಸಿಗಲ್ಲ. ಅದು ನಮ್ಮ ಕರ್ನಾಟಕದೊಳಗೆ ಓಡಾಡೋದಕ್ಕೆ ಒಂದು ವಾರ ಮುಂಚೆ ಹೇಳ್ತಾ ಇದ್ದೀನಿ. ಅದೇ ಬೇರೆ ಸ್ಟೇಟ್ಗಳಾಗ ನೀವೇನಾದರೂ ಪ್ರಯಾಣ ಮಾಡಬೇಕು ಅಂದರೆ ಒಂದು ತಿಂಗಳು ಮುಂಚೆಯೇ ರಿಸರ್ವೇಷನ್ ಮಾಡಿಸ್ಬೇಕು. ಮುಂಚೆಯೇ ಮಾಡಿಸಿದ್ರೆ ನಿಮಗೆ ಸೂಕ್ತವಾದ ಬೋಗಿಗಳು ಸಿಗ್ತವೆ. ಇಲ್ಲಾಂದರೆ ಅದೇ ನಿದ್ದೆಗೆಟ್ಕೊಂಡು ನಿಂತ್ಕೊಂಡು ಕುತ್ಕೊಂಡು ರಶ್ ಆಗಿರ್ತವೆ. ಆ ಜನ ಗೊತ್ತಲ್ಲ, ನಮ್ಮಲ್ಲಿ ಟ್ರೈನ್ಗಳು ಎಷ್ಟೇ ಟ್ರೈನ್ಗಳು ಬಿಟ್ಟರೂ ಜನಗಳಿಗೆ ಸಾಲದು. ಇನ್ನು ನೂರು ಟ್ರೈನ್ ಬಿಟ್ಟರೂ ಜನಗಳು ರಶ್ ಆಗ್ತವೇ ಇರ್ತವೆ ಟ್ರೈನ್ಗಳು. ಆ ಕಾರಣದಿಂದ ಆದಷ್ಟು ಮುಂಚೆಯೇ ರಿಸರ್ವೇಷನ್ ಮಾಡಿಸ್ರಿ ನೀವು ಪ್ರಯಾಣ ಮಾಡೋಕ್ಕೆ. ಧರ್ಮಸ್ಥಳ ಅಂದರೆ ರಾತ್ರಿಯೆಲ್ಲ ಘಾಟ್ ಸೆಕ್ಷನಾಗಿ ಹೋಗ್ಬೇಕಲ್ಲ, ಆ ಕಾರಣದಿಂದ.